ನೀಲವಸ್ತ್ರವನ್ನು ಧರಿಸಿದ್ದಾಳ,
ಹೌದು ಸ್ವಾಮಿ.
ಅಯ್ಯೋ
ಶೋಕಾಗಾರವನ್ನು ಸೇರಿದ್ದಾಳ.
ಹಾ.
ಮಕರಂದ, ನಮ್ಮಲ್ಲಿ ಶೋಕಾಗಾರ ಅನ್ನುವ ಒಂದು ವ್ಯವಸ್ಥೆ ಇತ್ತು.
ಓ ಹೌದು,
ಆದ್ರೆ ಇಷ್ಟರ ತನಕ ಅದನ್ನ ಯಾರೂ ಬಳಸಿದ್ದಿಲ್ಲ.
ಇಲ್ಲ.
ಇವತ್ತು ಉದ್ಘಾಟನೆ ನನ್ನ ಹೆಂಡತಿಯೇ ಮಾಡಿಬಿಟ್ಲಲ್ಲ ಮಹಾರಾಯ.
ಕೊಡ್ಸದ್ ನೀನೇ ಅಲ್ವೇನಾ?
ಇರ್ಲಿ, ಅವಳಿಗೆ ಈ ತೆರನಾಗಿರುವಂತಹ ಶೋಕ ಅಂತಾದ್ರೆ ಅದನ್ನ ಪರಿಹರಿಸಬೇಕಾದದ್ದು ನನಗೆ ಆದ್ಯ ಕರ್ತವ್ಯ.
ಹೌದು ಸ್ವಾಮಿ.
ಸಖಿ, ನೀನು ಬಂದು ಹೇಳಿದ್ದು ಬಹಳ ಒಳ್ಳೆಯದಾಯ್ತು.
ಹಾ.
ಯೋಚನೆ ಮಾಡಬೇಡ, ಆದಷ್ಟು ಬೇಗ ನೀ ಮುಂದೋಗು, ನಾ ಹಿಂದೆ ಬರ್ತೇನೆ, ಆಯ್ತಾ?
ಏನು? ಹಾ, ಸರಿ.
ಹಾ ಹಾ, ಹಾ, ನಾನು ಬರ್ತೇನೆ,
ಏ
ಹಾ,
ನಾನು ಬರ್ತೇನೆ.
ಎಲ್ಲಿ ನೀವು ಬರುದು?
ಅಯ್ಯೋ
ನೀವು ಎಲ್ಲಿ ಬರೋದು? ನೀವು ನೀವೆಲ್ಲಿ?
ಅಲ್ಲಲ್ಲಿ ನಿನ್ನ ಜೊತೆಗೆ ಅಲ್ಲಿಗೆ ನಾ ಬರ್ತೇನೆ.
ಎಂತದ್ದು? ಏನು? ನಾ ಬರುದು ಬೇಡ, ನೀವು ಬರುದು ನೀವು ಬರುದು ಬೇಡ ಅಂತ ಹೇಳಿದೆ ನಾನು.
ನಾ ಬರುವವನೇ, ನಾ ಬರ್ತೇನೆ. ನಾ ಯಾಕೆ ಬರ್ಬಾರ್ದು?
ಅಯ್ಯೋ, ನೀವು ಮನೆ ಮಕ್ಳಿದ್ದದ್ದು ಗೊತ್ತುಂಟ ನಿಮ್ಗೆ? ನೀವು ಊರ್ ತಿರುಗ್ತಿದ್ರಿ ಇಲ್ಲಿ.
ಮನೇಲಿ ಮಕ್ಕಳಿದ್ದದ್ದು ನಂಗೆ ಗೊತ್ತಿಲ್ಲ.
ಹಾ,
ನಾ ಊರ್ ಮೇಲೆ ಇದ್ದಾಗ ಮನೇಲಿ ಮಕ್ಕಳಿದ್ರು.
ಹೌದು.
ನೀ ಎಂತ ಮಾತಾಡುದೆ?
ಹಾಗಲ್ಲ,
ಮತ್ತೆ ಆದದ್ದು ಎಷ್ಟೊತ್ತಿಗೆ ಕೇಳಲ್ಲ?
ಮಕ್ಕಳಿದ್ದದ್ದು ಗೊತ್ತಿಲ್ಲ ನಿಮ್ಗೆ?
ಮತ್ ನನಗೆ ಗೊತ್ತಿಲ್ಲದೆ ಇರ್ತದ?
ಹಾಗಾಗಿ
ನಾ ಮನೆಯಿಂದ ಬಂದವ,
ಮನೆಯಿಂದ ಬಂದ್ರ ನೀವು?
ನಿನ್ನಾಗ ಬರ್ಲಿಕ್ಕೆ ನಾನಲ್ಲ.
ಯಾಕೆ?
ಮತ್ ನೀ ಇದ್ದದ್ದೆಲ್ಲೇ? ಸತ್ಯಭಾಮಾದೇವಿ ಮನೆಯಲ್ಲಿ.
ಅಮ್ಮನವ್ರ ಮನೆಯಲ್ಲಿ.
ಹೌದು.
ಹೌದು
ಮತ್ತೆ ಅದಲ್ಲ, ನನ್ನ ಹೆಂಡತಿ ನಾನೇ ಆಗ್ತೀನಿ, ನೀ ಬೇಡ.
ಸ್ವಾಮಿ, ಮನೆಯಲ್ಲಿ ಮಕ್ಕಳಿದ್ದಾರೆ, ಅವರಿಗೆ ಹಸುವಾಗ್ತದಲ್ಲ.
ಓ ಹೌದು, ಇರ್ಲಿ. ಏನು ಆಗ್ಲಿ, ಜೀವ ಉಂಟು, ಜೀವ ಉಂಟು ಅಂತಾದ್ರೆ ಹಸುವಾಗ್ಲೇಬೇಕು.
ಮತ್ ಮಕ್ಕಳೆಲ್ಲ ಸತ್ತೋಗಿದ್ದಾರಾ?
ಏ
ಎಂತ ಹೇಳುದು ನೀವು?
ಮತ್ತಂತೆಂತದೆ?
ಹಾಗಲ್ಲ, ಮನೆಗೆ ಹೋಗಿ ಮಕ್ಕಳಿಗೆ ಹಾಲು ಕುಡಿಸಿ ಅಂತ ಹೇಳಿದ್ದು.
ಹ ಹ
ಹೋಗಿ, ನೀವು ಬರುದು ಬೇಡ, ಮಕ್ಕಳಿಗೆ ಹಸುವಾಗ್ತದೆ, ಹೋಗಿ ಹಾಲು ಕುಡಿಸಿ ನೀವು. ಬೇಡ, ಮತ್ತೆ ನೀವು ಹೋಗಿ
ಮಕರಂದ ಹೋಗ ಹಾಲು ಕುಡ್ಸ.
ಇಲ್ವಾ ಕಿಣ್ಣಯ್ಯ,
ಏನ?
ಹಾಲು ಕುಡಿಸಿ.
ನಾ ಮನೆಗೆ ಹೋಗಿ ಹಾಲು ಕುಡಿಸುದು ಕಿಣ್ಣಯ್ಯ, ನನಗ ಆ ವ್ಯವಸ್ಥೆನೇ ಇಲ್ವಾ ಕಿಣ್ಣಯ್ಯ?
ಓ,
ಮತ್ ಮನೆಗೆ ಹೋಗಿ ನಾ ಹೇಗೆ ಹಾಲು ಕುಡಿಸ್ಲ?
ಏನ್ ನಿಮ್ಮ ಮನೇಲಿ ಆಕಳಿಲ್ವಾ?
ಆ ಹೆಂಡತಿಯೇ ಇಲ್ಲ, ಮತ್ತೆ ಆಕಳೆಲ್ಲ ಹಿಂಗ್ ಕಟ್ಕೊಂಡ
ಆಕಳಿಲ್ವೇನ ಮನೆಯಲ್ಲಿ? ಕರ್ಮ.
ಹಾಗಲ್ಲ, ವನ್ಮಾಲಕ್ಕನ ಮನೆ ಹಾಲು
ಹೇಗೆ ನೀ ಯಾರು ಸರಿ ಹೇಳೆ?
ವನಮಾಲಕ್ಕನ ಮನೆ ಹಾಲು.
ಹಾಲು ತರ್ತಿದ್ರಲ್ಲ, ಆ ಹಾಲು
ಹೌದು,
ಮರಡಾಗಿತ್ತೊಳ ಕೇಳಿದ್ದೆ ನಾ.
ಹಾ, ಆದ್ರೂ ಕೊಡ್ತಾ ಇದ್ದ ಹಾಲು. ನಮಗ ಹಾಲಿಲ್ಲ ಅಂತ ಹೇಳುವುದಿಲ್ಲ. ಹೌದು. ಆ ಹಾಲು
ತಂದು ಒಲೆ ಮೇಲೆ ಬಿಸಿ ಉಂಟು, ಆರಿಸಿ ಮಕ್ಕಳಿಗೆ ಕುಡಿಸಿ ಅಂತ ಹೇಳಿದ್ದು.
ಹಾ ಒಳ್ಳೆ ಮಾತು ಹೇಳ್ದೆ ನೀನು.
ಹಾ ಹಾ,
ನಂದು ಅಂತಲ್ಲ, ಈಗ ಊರಲ್ಲಿದ್ದ ಗಂಡಸ್ರ ಕೆಲಸ ಎಲ್ಲ ಇದೆಯಾ?
ಏನು?
ಮನೇಲಿ ಅಡುಗೆ ಮಾಡುವುದು, ಮಕ್ಕಳಿಗೆ ಹಾಲು ಕುಡಿಸುವುದು, ಮನೆ ಕೆಲಸ ಮಾಡುವುದು ಪೂರ್ತಿ ಗಂಡಸರೇ.
ಹಾ, ಮತ್ತೆ ಹೆಂಗಸರು?
ಹೆಂಗಸರು ಕೇಳಿದ್ರೆ ಊರ್ ಮೇಲೆ ತಿರುಗ್ತೇ ಇತ್ತು. ಯಾಕೆ ತಿರುಗ್ತೀರಿ, ಏನ್ ತಿರುಗ್ತೀರಿ ಅಂತ ಜೋರಾದ್ರೆ ಸುಮ್ಮ ಸುಮ್ಮನೆ ತಿರುಗುದಿಲ್ಲ, ಆಧಾರ ಉಂಟು ಅಂತ ಹೇಳುದು.
ಹಾ ಹಾ ಹಾ, ನಮ್ದು ಆಧಾರದ ತಿರುಗಾಟವೇ.
ಹಾ, ಯಾಕೆ ಕಾರಣ ಕೇಳ್ಕೊಳ್ಳಿ, ಸುಮ್ಮನೆ ತಿರುಗುದಿಲ್ಲ, ತಿರುಗುದಕ್ಕೆ ಆಧಾರ ಉಂಟು.
ಯಾಕೆ? ಹೌದು, ಆಧಾರದ ತಿರುಗಾಟವೇ ನಮ್ಮದು.
ಹಾ, ಹೊರಂ ತೀರ್ ಹೋಗ್ಲಿಕ್ಕೆ ಊರ್ ಮೇಲೆ ಹೆಂಗಸರು ಹೊಡೆದ್ರೆ ಮನೇಲಿ ಮಕ್ಳಿಗೆ ಹಾಲು ಗಂಡಸರು ಕುಡಿಸ್ತೇ, ಮತ್ತೆ ಯಾರು ಕುಡಿಸುವವರು?
ನೀವು ಮನೆಗೆ ಹೋಗಿ, ನೀವು ಬರುದು ಬೇಡ. ಹಾ, ನೀವು ಬರುದು ಬೇಡ.
ಆಯ್ತು, ನೀನ್ ಮುಂದೋಗೆ.
ಸ್ವಾಮಿ, ನೀವು ಬನ್ನಿ, ನೀವು ಮನೆಗೆ ಬಂದು ಬನ್ನಿ ಇವತ್ತು.
ಆಯ್ತೆ, ನೀ ಹೋಗಿ.
ಕಿವಿ ಕಿವಿ ಕಿವಿ.
ನಿನ್ನ ಕಿವಿಯನ್ನು ತುಂಡರಿಸಿಬಿಡ್ತಾನೆ ಒಂದು ಪಾಪಿ.
ಕೃಷ್ಣ ಬೇಡ.
ಕೇಳಿದ್ದೇನೆ ನಿನ್ನ ಹೆಂಡತಿ ಹೇಳಿದ ಮಾತನ್ನ?
ಏನು?
ಇಷ್ಟಕ್ಕೂ ಕಾರಣ ಯಾರು ಅಂತ ನಾ ಯೋಚನೆ ಮಾಡುವುದು. ಶತ್ರು ಎಲ್ಲಿದ್ದಾನೆ ಅಂತ ನೋಡಿದ್ರೆ
ಬಾಗಿಲಲ್ಲೇ ಇದ್ದ.
ನಿನ್ನ ಕರ್ಮ, ನೀನೇ ಈ ಪ್ರಕರಣಕ್ಕೆ ಸಂಪೂರ್ಣ ಕಾರಣ, ಅನುಮಾನವೇ ಇಲ್ಲ.
ನಾ ಏನ್ ಮಾಡಿದೆ?
ಹೇಳಿದೆ ನಿನ್ನ ಹೆಂಡತಿ ಹೇಳಿದಂತ ಮಾತನ್ನ.
ಯಾವುದು?
ಸತ್ಯಭಾಮೆಗೆ ತಾಪ.